ಇಪ್ಪತ್ತ್ಮೂರು ಲಕ್ಷ.
ಹ್ಞೂ
ಈಗ ಎಷ್ಟಿದಾವೆ ಬುಲ್ ಇಂಥವು?
ಎರಡು ಬುಲ್ ಐತೆ. ಅದು ಅದ್ರ ಸುಲ್ತಾನ ಅಂತ ಒಂದು ಐತೆ.
ಎರಡು ಬುಲ್ಲು. ಹಾಂ, ನೀನು ಒಂದು ಚಂದ ತಿನ್ನು. ಹಾಂ, ಸೂಪರ್. ತಡ್ರ ತಿನ್ನಿಸ್ತಾನೆ. ಹಾಂ, ತಗೊಳ.
australia variety.
australia ವೆರೈಟಿನ ಇದು?
ಹ್ಞೂ
ನಮಸ್ಕಾರ ಸ್ನೇಹಿತರೆ, ಇದು ನಾನು ನಿಮ್ಮ ಪ್ರೀತಿಯ ಗಣೇಶ್ ನಾಯಕ್ ಎಸ್, Devara Krupe farm house, Maravalli, Shikaripura, Shivamogga. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಇಂದು ಶಿವಾಲಿ ಗೋಶಾಲೆ ಗೋಶಾಲಕ್ಕೆ ಬಂದಿದ್ದೇವೆ. ಈ ಸಂಚಿಕೆಯಲ್ಲಿ ಬನ್ನಿ, ಈ ಗೋಶಾಲೆ ಇರುವಂಥ ಗೀರಸುಗಳು, ಕಾಂಕ್ರೇಜ್ಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋಣ.
ಕಬೀರ್ ಅಂತ ಇದು ತಗೊಂಬಂದಿದ್ದು
ಹಾಂ, ಎಲ್ಲಿಂದ ತಂದಿದ್ದಣ್ಣ ಇದು?
gujarat ತಗೊ ತಗೊಂಬಂದಿದ್ದು.
gujarat.
ಹಾಂ,
ಓಹೋ, ಏನೋ ಬರ ಹೊರ ಬರ್ತಾ ಇದೆ.
ಇದು twenty three lakhs.
ಇಪ್ಪತ್ತ್ಮೂರು ಲಕ್ಷದ ಈ ಹೋರಿ.
ಹಾಂ, ಇಪ್ಪತ್ತ್ಮೂರು ಲಕ್ಷ.
ಏನಿದ್ರ ಹೆಸರು? ಕಬೀರಾ?
ಕಬೀರ್
ಕಣ್ಣು ಹಂಗೆ ಇರುತ್ತಾ?
ಹಂಗೆ ಅದ.
ಹಾಂ, ಯಾವಾಗ ತಂದಿದ್ದಣ್ಣ ಇದು?
ತಂದು ಮೂರು ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾಯಿತು.
ಹ್ಞೂ ನಾಲ್ಕು ತಿಂಗಳಾಯ್ತು.
ಓ, ಇಪ್ಪತ್ತ್ಮೂರು ಲಕ್ಷ.
ಹ್ಞೂ
ಈಗ ಎಷ್ಟಿದಾವೆ ಬುಲ್ ಇಂಥವು?
ಎರಡು ಬುಲ್ ಐತೆ. ಅದು ಅದ್ರ ಸುಲ್ತಾನ ಅಂತ ಒಂದು ಐತೆ.
ಎರಡು ಬುಲ್ಲು. ಎಷ್ಟು ಹಸ ಅದಾವೆ ಇಲ್ಲಿ? ಹಸಗಳು ಎಷ್ಟು?
ಎಲ್ಲ ನೂರವೆ.
ನೂರದಾವೆ.
ಹ್ಞೂ
ನೂರೆಲ್ಲ ಗಿರ್ ಹಸಿದೆ.
ಹ್ಞೂ ಗಿರು ಕಾಂಗ್ರೆಸ್ ಒಂದು ನಾಲ್ಕು ಅವೆ.
ಹಾಂ, ಕಾಂಗ್ರೆಸ್ ಒಂದು ಹಾಕಿದಾವ.
ಹಾಂ, ನಾಲ್ಕು.
ಮತ್ತು ಅದು ಕಬೀರ್ ನಡು
ಏಯ್ ಕಬೀರ್ ನಡ ನಡ ಹೇಯ್ ಕಬೀರ್ ಹೇಯ್ ಆಯಲ್ಲ
ಹಾಯಾಗಿ ಅದೇನಿಲ್ಲಲ್ಲ? ಅದು ಹಾಯಲ್ಲ.
ಅದು ಸ್ವಲ್ಪ ಸುಲ್ತಾನ ಹಸು ಹಸುಗಳು ಈಟಕ್ಕೆ ಬಂದಿದ್ರೆ ಹಾಂ ಸ್ವಲ್ಪ ಅದು ಗಲಾಟೆ ಮಾಡ್ತೀವಿ.
ಹಾಂ, ಅದು ಸ್ವಲ್ಪ ಹಾಯ್ದಂಗೆ ಆಗುತ್ತೆ. ಇವೆಲ್ಲ ಏನಿಲ್ಲ.
ಇವೆಲ್ಲ ಏನು
ಹಾಂ ಹಾಂ,
ಇವೇ ಒಂದು ಡೇಸು.
ಫಸ್ಟ್ ಲಾಕ್ಟೇಷನ್ ಇವೆಲ್ಲ ಅಲ್ಲ?
ಹಾಂ,
ಇದ್ರ ಹೆಸರು
ಇವಕ್ಕೆ ಹೆಸರು ಮಡಗಿಲ್ಲ ನಾನು, ಹೆಸರು ಮಡಗಿಲ್ಲ ಇವಕ್ಕೆ.
ಏನು ಹೆಸರು ಮಡಗಿಲ್ಲ ನೀನು? ಹಾಂ, ಯಾವುದು ಹಾಯಲ್ಲಲ್ಲ?
ಯಾವ್ದು ಆಯಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಪರಮೇಶ್ ಅಂತ.
ಪರಮೇಶ್ ಅಂತ. ಎಲ್ಲ ಪ್ರೊಟೆಕ್ಷನ್ ಏನು ಹೆದರ್ತಾ ಇದೆ ಅಲ್ಲ
ಹಾಂ,
ಅಣ್ಣ? ಯಾವುದಾದ್ರೂ ಸೇಲಿಂಗ್ ಏನಾರು ಇದಾವೆ ಇವು? ಕೊಡ್ ಕೊಡಲ್ಲಲ್ಲ?
ಸೇಲಿಂಗು ಇಲ್ಲ ಅಣ್ಣ, ಸೇಲಿಂಗ್ ಕೊಡಲ್ಲ.
ಸಾಕಾಯ್ತು. ಅದೇನಾ ಸುಲ್ತಾನು?
ಹಾಂ, ಅದು ಸುಲ್ತಾನ. ಏಯ್
ಅದು ಯಾವಾಗ ತಂದಿದ್ದು?
ಅದು ಫಸ್ಟಿಂದ ಐತೆ.
ಫಸ್ಟಿಂದ ಇಲ್ಲೇ ಇರೋದಾ?
ಸ್ಟ್ಯಾಂಡಿಂಗ್ ಬುಲ್ಲು ಅದು ಬಂದಿದ್ದು.
ಹಾಂ, ಅವಾಗ ಎಷ್ಟು ಕೊಟ್ಟಿದ್ರು ಅದು?
ಅದು ಎಷ್ಟು ಅಂತ ಗೊತ್ತಿಲ್ಲ ನಮ್ಗಣ.
ಸುಲ್ತಾನ್ ಸುಲ್ತಾನ್
ಸುಲ್ತಾನ್ ಬಾ
ಬಾಡ ಬಾ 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 ಸುಲ್ತಾನ್ ಹೆಸರಿಗೆ ತಕ್ಕಂಗೆ ಸುಲ್ತಾನೇ.
ಸುಲ್ತಾನ್.
ಇದು ಸ್ವಲ್ಪ ಹಾಯಕ್ಕೆಲ್ಲ ಬರುತ್ತಲ್ಲ ಇದು?
ಹಾಂ, ಸ್ವಲ್ಪ ಗಲಾಟೆ.
ಹ್ಞೂ, ಗಲಾಟೆ ಸ್ವಲ್ಪ ಜಾಸ್ತಿ ಇದ್ರದ್ದು.
ಇದ್ರ ಹೆಸರೇನಪ್ಪ ಇದ್ರದ್ದು?
ಸುಲ್ತಾನ.
ಸುಲ್ತಾನ.
ಹಾಂ, ಸುಲ್ತಾನ.
ಎಷ್ಟು ಎಷ್ಟಕ್ಕೆ ತಂದಿರೋದು ಇದು?
ಇದು ನಮಗೆ ಗೊತ್ತಿಲ್ಲ ಅಣ್ಣ, ಕೊಟ್ಟು ಬಂದಿದ್ದು ನಾವು ಬಡವ್ರ ಮಂದಿ ಅಂತ.
ಸುಲ್ತಾನ್ ಇದು ಹೆಸರೇ ಒಂಥರ ಕೇಳಕ್ಕೆ ಒಂಥರ ಸುಂದರವಾಗಿದೆಯಲ್ಲಮ್ಮ.
ಹ್ಞೂ ನೋಡಿದ್ ರಾಧಿಕಾ ಅಂತ ಹಸು.
ಇದು ರಾಧಿಕಾನ ಇದು?
ಹಾಂ ಏ ರಾಧಿಕಾ ಕೋಮಲ್.
ಇದು ರಾಧಿ ರಾಧಿಕಾನಾ? ಹಾಂ, ಸರಿ ಸರಿ.
ನಮ್ಮ ಕಬೀರ ಬಂದ.
ಕಬೀರ್ ಬಂದ್ರು ನೋಡಿ ಹತ್ರ. ಕಬೀರ್ ನೋಡು ಸ್ನೇಹಿತರೆ, ಇಗೊಳ್ಳಿ ನಮಗ
ಎಷ್ಟಿರ್ಬೋದು ಹಾಲೆಲ್ಲ
ಹಾಲೆಲ್ಲ ಹನ್ನೆರಡು ಹದಿಮೂರು.
ಭಯ ಆಗತ್ತೆ.
ಒಂದು ಹೊತ್ತಿಗೆ ಅಥವಾ ಒಂದು ದಿನಕ್ಕ?
ಹಾಂ ಒಂದು ದಿವ್ಸಕ್ಕೆ.
ಒಂದು ದಿವಸಕ್ಕೆ ಅಂದರೆ ಪ ಒಂದು ಹೊತ್ತಿಗೆ ಒಂದು ಐದು ಲೀಟ್ರ್ ಆರು ಲೀಟ್ರ್ ಹಂಗೆ ಇರುತ್ತೆ.
ಹ್ಞೂ ಹತ್ತು ಲೀಟ್ರ್ ಗಂಟ ಕೊಡು.
ಒಂದು ದಿವ್ಸಕ್ಕೆ ಒಂದು ಹತ್ತು ಲೀಟ್ರ್ವರೆಗೂ ಒಂದು ದಿವ್ಸಕ್ಕೆ ಇರುತ್ತೆ. ಹ್ಞೂ ಎಷ್ಟು ಹಸು ಕೊಡೋದು ಈಗ ಹಾಲು?
ಹಸುಗಳಿದ್ರಾಗ ಒಂದು ಏಳೆಂಟು ಹಸು ಕೊಡುತ್ತೆ.
ಏಳು ಹಸು ಕೊಡುತ್ತೆ.
ಹಾಂ
ಹಂಗೆ ಎಷ್ಟು ಮಿಕ್ಕಿದ್ರೆ ಪ್ರೆಗ್ನೆಂಟ್ ಇದಾವ?
ಹ್ಞೂ ಪ್ರೆಗ್ನೆಂಟ್ ಇದ್ದಾವೆ, ಪ್ರೆಗ್ನೆಂಟ್ ಇದ್ದಾವೆ.
ಹಾಂ ಹಾಂ ಹಾಂ
ಇದ್ರನಾಗ ಒಂದು ಸ್ವಲ್ಪ ಪ್ರೆಗ್ನೆಂಟ್ ಇದೆ, ಒಂದು ಎರಡು ಮೂರು.
ಎರಡು ಮೂರು ಪ್ರೆಗ್ನೆಂಟ್ ಇದ್ದಾವೆ ಇದರಲ್ಲೂ.
ಹಾಂ
ಇದರಲ್ಲಿರೋದೆಲ್ಲ ಕ ಹಸುಗಳು ಇದರಲ್ಲಿ.
ಹ್ಞೂ ಹಸುಗಳು ಇವಿನ್ನೂ ಕರು ಹಾಕಿಲ್ಲ, ಇವೇ ಒಂದು ಟೇಜಸ್.
ಹಾಂ, ಅದೇ ಫಸ್ಟ್ ಫಸ್ಟ್ ಟೈಮ್ದು ಇದು.
ಹಾಂ ಫಸ್ಟ್ ಟೈಮ್.
ಚೆನ್ನಾಗಿದಾವಣ್ಣ ಹಸುಗಳೆಲ್ಲ. ಹಾಂ,
ಇವೆಲ್ಲ ನೇರಳೆ ಮರ.
ನೇರಳೆ ಮರ ಇದೇನಕ್ಕೆ ನೆರಳಿಗೋಸ್ಕರ ಹಾಕಿರೋದಾ ಇದು?
ಹಾಂ ಹಾಂ ನೆರಳಿಕ್ಕೆ ತಿನ್ನೋಕ.
ಹಾಂ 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 ಅಂದರೆ ನೇರಳೆ ಹಣ್ಣು ಹಣ್ಣು
ಇಲ್ಲಿ ಇದು ಬರ್ತಾವಲ್ಲ ಪಕ್ಷಿಗಳು, ತಿನ್ನೋಕ.
ಹಾಂ, ಓ ಪಕ್ಷಿಗಳಿಗೆ.
ಹಾಂ ಪಕ್ಷಿಗಳಿಗೆ ನಾವೇನು ಮಾರಲ್ಲ, ಏನು ಮಾಡಲ್ಲ.
ಹಾಂ ಹಾಂ ತುಂಬ ಸುಮಾರಷ್ಟು ನೇರಳೆ ಮರ ಇದೆಯಲ್ಲ, ಎಲ್ಲ ನೇರಳೆ ಮರ ಹಾಕಿದ್ರೆ ಅದೆಲ್ಲ ಪಕ್ಷಿಗಳಿಗೆ.
ಹಾಂ ಹಾಂ ಎಲ್ಲ ಪಕ್ಷಿಗಳಿಗೆ ನೆರಳು, ಹಸುಗಳಿಗೆ ನೆರಳು ಅದಕ್ಕೋಸ್ಕರ ಹಾಕಿದ್ವಿ.
ಹಾಂ, ಈ ಕಡೆ ನೆರಳಿ ನೆರಳಿ ಆಯಿತು, ಮತ್ತು ಪ್ರಾಣಿ ಪ ಪಕ್ಷಿಗಳಿಗೆ ಒಂದು ಆಹಾರನೂ ಆಯಿತು.
ಹಾಂ ಪಕ್ಷಿ. ಹಾಂ ಹಾಂ
ಒಳ್ಳೆ ಸೋಷಿಯಲ್ ಸರ್ವಿಸ್ ಆ್ಯಕ್ಚುಲಿ ಇದು. ಇದೆಲ್ಲ ನೀರು ಕುಡಿಯೋ ನೀರು.
ಹ್ಞೂ ಕುಡಿಯೋ ನೀರು.
ಎಷ್ಟು ದಿನಕ್ಕೊಮ್ಮೆ ಚೇಂಜ್ ಮಾಡ್ತೀರಣ್ಣ ನೀರೆಲ್ಲ?
ಚೇಂಜು ನಾಲ್ಕು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಒಂದು ವಾರಕ್ಕೆ ಹಾಂ ಕ್ಲೀನ್ ಮಾಡಿ.
ಎಲ್ಲ ಕ್ಲೀನ್ ಮಾಡಿ ಅದು ಮತ್ತೆ ಹಾಕೋದು. ಹಾಂ ಹಾಂ. ಸೊ ಇಲ್ಲಿ ಅವ್ರಿಗೆ ಯಾವ್ದಕ್ಕೆ ನೆರಳು ಬೇಕೋ ಅವಾಗ ಇಲ್ಲಿ ಬಂದು ಒಳಗೆ ಕುತ್ಕೊಂಡು ಮೇಯ್ತವೆ, ನೀರು ಕುಡಿಯೋ ನೀರು ಕುಡಿತವೆ.
ಹ್ಞೂ ನೀರು ಕುಡಿತಾವೆ, ಓಡಾಡ್ತಾ ಇರ್ತವೆ.
ಹಾಂ, ಅವಕ್ಕೆ ಹೆಂಗೆ ಬೇಕೋ ಹಂಗೆ ಫ್ರೀ ಆಗಿರ್ತವೆ, ಯಾವುದಕ್ಕೂ ಕಟ್ಟೋದಿಲ್ಲ ಏನಿಲ್ಲ.
ಹಾಂ ಫ್ರೀಯಾಗಿ ಕಟ್ಟಲ್ಲ.
ಹಾಲು ಕರಿಯುವಾಗ ಏನಾದ್ರು ಕಟ್ತೀರಾ ಕಾಲು?
ಹಾಲು ಕರಿಯುವಾಗ ಅಲ್ಲಿ ಕಟ್ತೀರಿ.
ಅಲ್ಲಿ ಮುಂದ್ಗಡೆ ಅಲ್ಲಿ ಬೇರೆ ಇದೆ ಪ್ಲೇಸು, ಅಲ್ಲಿ ಅಲ್ಲಿ ಹೋಗಿ ನೋಡೋಣ ಅದನ್ನು.
ಹಾಂ ಹಾಂ
ಒಣ ಹುಲ್ಲೇ ಹಾಕ್ತೀರಾ ಅಥವಾ ಹಸಿ
ಇಲ್ಲ, ಹಸಿ ಹುಲ್ಲು ಹಾಕ್ತೀರಿ.
ಹಸಿ ಹುಲ್ಲು ಹಾಕ್ತೀರಾ?
ಹಾಂ ಹಸಿ ಹುಲ್ಲು ಹಾಕ್ತೀರಿ.
ಹಾಂ ಹಾಂ
ಇವಾಗ ಸ್ವಲ್ಪ ಮಳೆ ಇಲ್ದಿರ ಕಮ್ಮಿ ಅಲ್ವಾ ಹಸಿ ಹುಲ್ಲಕ್ಕ, ಅದ್ರ ನಿಂಕ ಎರಡು ಮಿಕ್ಸಿಂಗು
ಹಾಂ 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 ಹಾಂ. ಇದು ಹಿಂಡಿ ಬೂಸ ಏನಿಲ್ಲ ಕೊಡ್ತೀರಾ?
ಕೊಡ್ತೀವಿ. ಹಾಂ ಇನ್ನು ಒಂದು ಹಸುಕ್ಕೆ ಒಂದೊಂದು ಬಾಂಡ್ಲಿ.
ಎಷ್ಟೆಷ್ಟು ಕೊಡ್ತೀರಾ ಒಂದು ಹಸುಗೆ ಡೈಲಿ ಸುಮಾರು? ಹಾಂ, ಬಾಣಲಿ ಅಂದರೆ ತೂಕ ಏನು ಮಾಡಲ್ಲ.
ಹಾಂ ತೂಕ ಮಾಡೋದು.
ಹಾಂ, ಬೆಳಿಗ್ಗೆ ಒಂದು ಸತಿ, ಸಾಯಂಕಾಲ.
ಅವು ತಿನ್ನುವ ಎಷ್ಟು ತಿಂತಾವೆ ಅಷ್ಟು ಜರ ಕೂಡ ಕೊಡ್ತೀವಿ.
ಹಾಂ ಹಾಂ, ಅದು ಬೆಳಿಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ.
ಹಾಂ ಸಾಯಂಕಾಲ ಎರಡು ಟೈಮ್ ಬೂಸ
ಸುಂದರವಾಗಿರುತ್ತಲ್ಲ ಫಾರ್ಮ್ ಹೌಸು. ಅದರಲ್ಲಿ ಗಾರ್ಡನ್ ಥರ ಮಾಡಿದ್ದಾರೆ,
ಎಷ್ಟು ಎಕರೆ ಇದ್ರಣ್ಣ ಇದು? ಇದು
ಇದು ಹದಿನಾರು ಎಕರೆ.
ಹದಿನಾರು ಎಕರೆ.
ಗಾರ್ಡನ್ ಥರ ಮಾಡ್ಕೊಂಡವ್ರೆ
ಕೃಷಿ ಹೊಂಡ ಅವೆಲ್ಲ ಇದಾವ? ಕೃಷಿ ಹೊಂಡ ಅಂದರೆ ನೀರಿಂದು ನೀರಿನ ಹೊಂಡ ಎಲ್ಲ ಇದಾವಲ್ಲ?
ಹಾಂ ಹ್ಞೂ
ಅವರು. ಎಲ್ಲಿದ್ದೀ
ಇವಾಗ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು.
ನೆಕ್ಸ್ಟ್ ಏನು?
ಇವಾಗ ಹ್ಞೂ ನೆಕ್ಸ್ಟ್ ಲೆವೆಲ್ ಇನ್ನೊಂದು ವರ್ಷ ಇವಾಗ ಕಷ್ಟಪಟ್ಟರೆ Next level.
ಹಾಂ ಹಾಂ.
ಏನೇನು ಗಿಡಗಳು ಇವು?
ಎಲ್ಲ ಕಾಡು ಗಿಡಗಳೆಲ್ಲ.
ಎಲ್ಲ ಕಾಡೆ, ಅರಣ್ಯ ಕೃಷಿದೆ.
ಹಾಂ, ನೇರಳೆ ಗಿಡ, ಈ ರಕ್ತ ಚಂದನ, ನೇರಳೆ ಗಿಡ,
ಹಾಂ ಹಾಂ. ಇದು ರಕ್ತಚಂದನ ಯಾವ್ದು ಇದರಲ್ಲಿ?
ರಕ್ತ ಚಂದನ ನೋಡ್ರಿ ಇವು.
ಇದು ರಕ್ತಚಂದನ ಇದು.
ಹಾಂ, ಮಾವಂಗಿನಿ ಎಲ್ಲ.
ಹಾಂ.
ತೋಟದಲ್ಲಿ ಹಾಕ್ಲಿಕ್ಕೆ,
ಸೊ ಎಲ್ಲ ನಿಮ್ಮ ಇದು ಇದಕ್ಕೆ ಫಾರ್ಮಸಿ ಹಾಕೋಕ್ಕೋಸ್ಕರ ನೀವೆಲ್ಲ ಮಾಡಿರೋ.
ಹ್ಞೂ, ಫಾರ್ಮ್ ಹೌಸ್ಗೆ ಹಾಕು.
ಫಾರ್ಮ್ ಹೌಸಲ್ಲಿ ಹಾಕೊಳ್ಳಿಕ್ಕೆ ಅವರೇ ಗಿಡ
ಆ ಕಡೆ ಪೇರ್ಲೆ ಗಿಡ ಎಲ್ಲ ಇದೆ ಅಲ್ಲ ಅಲ್ಲಿ?
ಹಾಂ, ನೇರಳೆ ಗಿಡ.
ಪೇರ್ಲೆ ಎಲ್ಲ ಇದ್ದಾವೆ, ಪೇರ್ಲೆ,
ಹಾಂ,
ಇಲ್ಲಿ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಬಾಳೆ
ನಾವು ಎರಡು ವರ್ಷ ಆಯ್ತು.
ಎರಡು ವರ್ಷನಾ?
ಹ್ಞೂ, ಎರಡು ವರ್ಷ.
ನೋಡಿ ಅಣ್ಣವರು ಇಲ್ಲಿ ಹಸುಗಳನ್ನ ನೋಡ್ಕೊಳೋದು ಇವರೇ. ಫಾರ್ಮ್ ಹೌಸಲ್ಲಿ ಒಳ್ಳೆ ಚೆನ್ನಾಗಿ ನಮಗೋಸ್ಕರನೇ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಓನರ್ ಹತ್ರ.
ಇದೆಲ್ಲ ಹುಲ್ಲ.
ಹಾಂ, ಹುಲ್ಲು ಎಲ್ಲ
ಎಲ್ಲಿಂದ ತರ್ತಿದ್ದೀರಾ ಇವರು?
ಇಲ್ಲೇ ಲೋಕಲಾಗೆ ತಗೊಳೋದು.
ಇಲ್ಲೇ ತೊಗೊತೀರಾ?
ಹಾಂ, ವರ್ಷ ವರ್ಷ ಬೆಳೀತಾರಲ್ಲ ರಾಗಿ.
ರಾಗಿ ರಾಗಿ ಹುಲ್ಲಲ್ಲ ಇದು?
ಹ್ಞೂ, ರಾಗಿ ಹುಲ್ಲು ವರ್ಷ ವರ್ಷ ಬೆಳೀತಾರಲ್ಲ, ಅವ್ರ ಹತ್ರ ತಗೊಳೋದು ನಾವು ಇಷ್ಟಕ್ಕಂತ.
ಹಾಂ ಹಾಂ. ಎಷ್ಟಕ್ಕಂತ ತೊಗೊತೀರಾ?
ಲೋಡ್ ಹತ್ತು ಸಾವಿರ ಹನ್ನೆರಡು ಸಾವಿರ ಹಂಗೆ ಕೊಡ್ತಾರೆ.
ಲೋಡಿಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಅಂದರೆ ಟ್ರ್ಯಾಕ್ಟ್ರದ ಇದರ್ದ?
ಹಾಂ, ಟ್ಯಾಕ್ಟ್ರದ್ದು.
ಟ್ರ್ಯಾಕ್ಟ್ರ್, ಒಂದು ಟ್ರ್ಯಾಕ್ಟರ್ ಲೋಡಿಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ತೊಗೋತೀರಾ? ಇದು ಇಲ್ಲೇನೋ ಮಾಡಿದೇನೋ ಅದು ಗುಂಡಿ ತೆಗ್ದಿದ್ದೀರಾ ಇಲ್ಲಿ?
ಇದು ನಮ್ಮ ಕ ಮಣ್ಣು ಯೂಸ್ ಆಯ್ತದೆ.
ಹಾಂ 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 ಹಾಂ
ರೋಡ್ಗಳ್ಕ ಮಳೆಗಾಲ ಬಂದರೆ ಅದಕ್ಕೆ ಹಾಕ್ಕೊಂಡು ಕೆತ್ತಿರೋದು ಮಣ್ಣು.
ಹಾಂ ಹಾಂ.
ಹಾಂ
ಇದಕ್ಕೆಲ್ಲ ನೀರು ಹಾಸ್ತೀರಾ?
ಹಾಂ, ನೀರು ಡ್ರಿಪ್ ಹಾಕಿದ್ದೀವಿ.
ಹಾಂ ಹಾಂ. ಹಾವುಗಳು ಚೆನ್ನಾಗಿರ್ಬೋದು ಇಲ್ಲಿ.
ಹಾಂ, ಇರ್ತವೆ.
ಹಾಂ,
ಕಾಡು ಅಂದಮೇಲೆ ಯಾವ ಇರಲ್ಲ.
ಏನಾದ್ರು ತೊಂದರೆ ಕೊಟ್ಟಿದ್ದಾವಣ್ಣ ಹಾವುಗಳು ಅಂತ ಇದು ಕಾಡು ಪ್ರಾಣಿಗಳೇನು ಏನು ಕೊಟ್ಟಿದ್ದಲ್ಲ?
ನಮ್ಗೇನು ತೊಂದರೆ ಕೊಟ್ಟಿಲ್ಲ. ಪಕ್ಕದಾಗೆಲ್ಲ ಆನೆಗಳು ಎಲ್ಲ ಹೋಯ್ತವೆ, ನಮ್ಗೆ ಗೋಸಾಲ ಹೊಲಕ್ಕೆ ಬಂದಿಲ್ಲ.
ಹೌದಾ?
ಹಾಂ
ಆನೆಗಳು,
ಆನೆ ಎಲ್ಲ ಬರ್ತಾವೆ ಇಲ್ಲಿ?
ಹಾಂ, ಬರ್ತವೆ ಆನೆಗಳೆಲ್ಲ.
ಹುಲಿಗಳು, ಚಿರತೆಗಳೆಲ್ಲ ಬರ್ತವೆ.
ಹಾಂ.
ಇದು ಕಾಡಿಗೆ ನಿಯರ್ ಬೈ ಅಲ್ವಾ?
ಇಲ್ಲಿ ಕಾಡಿದೆಯಾ ಮುಂದೆ?
ಹಾ,
ಹ್ಞೂ, ಕಾಡು ಇದೆಲ್ಲ
ಹಾಂ ಹಾಂ ಹಾಂ.
ಇದೆಲ್ಲ ಬನ್ನೇರುಘಟ್ಟ ಟಚ್ ಆಗತ್ತೆ.
ಹೌದಾ?
ಹಾ, ಬನ್ನೇರುಘಟ್ಟ ಕಾಡಿಗೆ
ಹಾಗಿದ್ರೆ ನೀವು ಆನೆಗೆಲಿಗೆ ಅಂತ ಕೊರತೆ ಇಲ್ಲ ನಿಮಗೆ ಆನೆಗೆಲೆ ನೋಡೋಕ್ಕೆ, ಯಾವಾಗಲೂ ನೋಡ್ತಾ ಇರ್ತೀರಾ?
ಅವಾಗ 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 ಬರ್ತಾವೆ, ಯಾವಾಗಲೂ ಬರಲ್ಲ,
ನೋಡ್ತಾ ಇರ್ತೀವಿ. ನಮ್ಮೂರೇ ಈ ಬೆಟ್ಟಮುಗ್ಲೆಲ್ಲ ಅಂತನಾ, ನಮ್ಮ ಊರೆಲ್ಲ ಫಾರೆಸ್ಟ್ ಏರಿಯಾ ಈ ಕಡೆ.
ಹಾಂ. ಹೌದಾ? ಇದು ಈ ಕಡೆ ಏನಿದು?
ಯಾವಾಗಲೂ ಬರಲ್ಲ.
ಈ ಕಡೆ ಇಲ್ಲಿ ಹುಲ್ಲು ಧೂಳು ಹೊಡಿಯೋಕ ಹಸುಗಳ್ಕ.
ಹುಲ್ಲು ಇದು
ಹಾಂ ಹಾಂ, ಚಾಪ್ಕಟ್ರ.
ಹಾಂ, ಸಾಪ್ ಕಟ್ಟ.
ಸೈಲೇಜ್ ಸೈಲೇಜ್ ಮಾಡ್ಕೊಳಕ.
ಹಾಂ, ಸೈಲೇಜ್ ಮಾಡ್ಕೊಳಕ ಅವೆಲ್ಲ.
ಇವತ್ತು ಇಬ್ಬರು ಯೂಟ್ಯೂಬರ್ಸ್ ಒಂದು ಪ್ಲೇಸಲ್ಲಿ, ನಮ್ಮ ಸೂರ್ಯ ವಲ್ಗಾಸು ನಮ್ಮ ಸೂರ್ಯ ವಲ್ಗಾಸು ಮತ್ತು ಇಲ್ಲಿ ದೇವ್ರ ಕೃಪೆ.
Surya mister perfect Surya YouTube channel subscribe ಮಾಡ್ಕೊಳ್ಳಿ, ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿ.
ಹಾಂ ಹಾಂ, ಕೇಳ್ಕೊಂಬಿಡಿ. ಹಾಂ ಹಾಂ.
ಈ ಹೊಸ ಯೂಟ್ಯೂಬರ್ಗಳನ್ನ ಸಪೋರ್ಟ್ ಮಾಡಿ.
ಸಾಫ್ಟ್ ಕೊಟ್ಟಣ
ಹಾಂ ಅಣ್ಣ, ಯಾವುದಿದು ಸೊಪ್ಪೆ?
ನೋಡಿ ಸ್ನೇಹಿತರೆ,
ಇದಾ?
ಹಾಂ,
ಇದು ಚಾಪ್ ಕಟ್ರು
ಇದು australia ವೆರೈಟಿ.
australia ವೆರೈಟಿನಾ ಇದು?
ಇದು ಹಸುಗಳಿಗೆ ಈ australia ಬೀಟ್.
ಹ್ಞೂ
ಜಾಸ್ತಿ ಮುಳ್ಳಿಲ್ಲಲ್ಲ ಇದರಲ್ಲಿ?
ಹಾಂ, ಸುಂಕು ಸ್ವಲ್ಪ.
ಈ ಹುಲ್ಲಿಂದ ಹೆಸರೇನು ಗೊತ್ತಪ್ಪ?
ಇದು ಇದ್ರ ಹೆಸರು ಗೊತ್ತಿಲ್ಲ. ಇದು ಮೊದ್ಲು australia ವೆರೈಟಿ ಅಂತ.
australia ವೆರೈಟಿ.
ಹಾಂ, australia.
ಹಾಂ ಹಾಂ ಹಾಂ. ಆ ಟ್ರಾಲಿಗಳು ಮೂರು ವರ್ಕ್ ಮಾಡ್ತಾರ
ಹಾಂ
ಓ, ಇಲ್ಲಿ ಕ ಕುಯ್ಕೊಂಡು ಇಲ್ಲಿನೇ ತಗೊಂಡ್ ತಗೊಂಡು ಎಲ್ಲ ಕಡೆ ಹಾಕೋದು.
ಹಾಂ, ಇಲ್ಲಿ ಧೂಳು ಹೊಡೆದು
ಹಾಂ ಅಣ್ಣ, ಇದು ಅದು ಸಾಯಿವಾಲ ಅಥವಾ ಎಲ್ಲ ಗಿರ್ರೇನಾ ಎಲ್ಲಾರು?
ಅವು ಎರಡು ಮತ್ತು ಕ ಇದು ಇವೆ ಕ್ರಾಸ್. ಇವೆಲ್ಲ ಗಿರ್ರು.
ಹಾಂ
ಅದು ಕ್ರಾಸಿಂಗ್, ಅದು ಒಂದು ಎರಡು ಹಸುಗಳವು
ಹಾಂ ಇವೆಲ್ಲ ಏನು ಹಾಲು ಕೊಡುವಂಥದ್ದು ಏನಿದು?
ಎಲ್ಲ ಹಾಲು
ಇವೆಲ್ಲ ಇವಾಗ.
ಪ್ರೆಗ್ನೆನ್ಸಿ ಇರೋದು?
ಹಾಂ, ಪ್ರೆಗ್ನೆಂಟ್ ಇನ್ನೂ ಇಲ್ಲ.
ಹಾಂ
ಇವೊಂದು ಬ್ಯಾಚ್ ಮಡಗಿದ್ದೀವಿ.
ಹಾಂ ಹಾಂ ಅಲ್ಲ, ಇವು ಏನಾಗಂದ್ರೆ ಹುಷಾರಿಲ್ದಿರೋವ ಏನಿದು?
ಇಲ್ಲ, ಹುಷಾರಿಲ್ದಿರೋ ಇವೆಲ್ಲ.
ಹಾಂ
ಇವು ನಾವು ಕರು ಹಾಕ್ಸುವೆ ಇವನು.
ಹಾಂ
ಇವಾಗ ಅವ ಅವಂತ ಇದ್ದಾಗ ಕರು ಹಾಕುವು.
ಹಾಂ
ಹೋರಿನ ಮಾತು ಮಾತು ಬಿಡ್ತೀರಿ.
ಇಲ್ಲಿ ಯಾವ್ದಾರು ಹೋರಿ ಇದಾವ?
ಇಲ್ಲಿಲ್ಲ, ಕರುಗಳು ಇವಾಗ.
ಓಕೆ, ಇಲ್ಲಿ ಬರೀ ಕರುಗಳು.
ಹಾಂ, ಕರುಗಳು ಹಸುಗಳವೆ.
ಕ ಹಾಂ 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 ಅಂದರೆ ಅಲ್ಲಿ ಹೋರಿ ಜೊತೆ ಬಿಡೋವಂಥ ಕರುಗಳು, ಆಮೇಲೆ ಒಂದು ಕಡೆ ಗಬ್ಬಾಗಿರೋದು, ಇಲ್ಲಿ ಬಂದುಬಿಟ್ಟು ಬರೀ ಹಸುಗಳು, ಬರೀ ಹಸುಗಳು ಮತ್ತು ಅದಕ್ಕೆ ಪಡ್ಡೆಗಳು.
ಹ್ಞೂ ಹಾಂ ಹಾಂ, ಪ್ರೆಗ್ನೆಂಟ್ ಆಗಿ ನಾವು ಇದು ಬ್ಯಾಚ್ ಬ್ಯಾಚು ಇದು ಶಿಫ್ಟ್ ಮಾಡ್ತೀವಿ ಹಸುಗಳು.
ಹಾಂ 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 ಒಂದೊಂದು ಬ್ಯಾಚ್ ಒಂದೊಂದು ಕಡೆ, ನಾಲ್ಕು ಬ್ಯಾಚ್ ಇದೆ ಒಟ್ಟು.
ಹ್ಞೂ ಹ್ಞೂ
ಇದೊಂದು ಬ್ಯಾಚು, ಅದೊಂದು ಬ್ಯಾಚು, ಮುಂದ್ಗಡೆ ಕಾಣಿಸ್ತಿರೋದು, ಅಲ್ಲಿ ಮೇಲ್ಗಡೆ ಎರಡು ಬ್ಯಾಚು.
ಹ್ಞೂ ಹ್ಞೂ
ನಾಲ್ಕು ಬ್ಯಾಚ್
ಹಾಂ, ಅದು ಇದಲ್ಲಣ್ಣ ಕಾಂಕ್ರೀಟ್ ಅಲ್ಲಿರೋದು ಮುಂದೆ. ಇದು ನಮ್ಮದು ಹಳ್ಳಿ ಕಾರ್ ಇದು.
ಹಳ್ಳಿಕಾರ್ ಕ್ರಾಸಿಂಗ್ ಅದು.
ಹಾಂ,
ಇದೇ ಕಾಂಗ್ರೆಸ್.
ಇದು ಕಾಂಕ್ರೀಟ್ ಅಲ್ಲ?
ಹಾಂ, ಇದು ಇದು ನೋಡಿ, ಇದು
ಹಾಂ
ಹಸುಗಳೆಲ್ಲ ಎಲ್ಲ
ಇದು
ಹಾಂ ಅದು ಕಾಂಕ್ರೀಜೆ.
ಮಾಡ್ತಾರೆ.
ಹಾಂ, ಅಲ್ಲೊಂದು ಐತೆ.
ಹಾಂ, ಕಾಂಕ್ರೀಟ್ ಕ್ರಾಸ್ ಅಲ್ಲ ಇದು?
ಇಲ್ಲ, ಕಾಂಗ್ರೆಸ್.
ಫುಲ್ ಕಾಂಕ್ರೀಟೇನಾ?
ಹ್ಞೂ, ಕಾಂಗ್ರೆಸ್.
ಇವು ಎಷ್ಟಿದಾವೆ ಹೋರಿಗಳು ಇವು?
ಇವು ಕರುಗಳು ಹೋರಿ ಒಂದು ನಾಲ್ಕೈದು ಅವೆ.
ಹಾಂ, ಹೋರಿಗಳೆಲ್ಲ ಇಟ್ಕೊತಾರ?
ಹ್ಞೂ, ಇವಾಗ ಇವೆಲ್ಲ ಕೊಡೋದೆ
ಎಲ್ಲ ಕೊಟ್ಬಿಡ್ತಾರಲ್ಲ?
ಬೇರೆ ಫಾರ್ಮ್ ಫಾರ್ಮ್ ಹೌಸ್ ಬೇರೆ
ಹಾಂ ಹಾಂ ಓ, ತಿಂತೀಯಾ? ತಡಿ ತಡಿ ತಡಿ, ಕೊಟ್ಟೆ ಕೊಟ್ಟೆ ಒಂಚೂರು ಹಂಗೆ ವೀಡಿಯೋ ಮಾಡಿ.
ಚೆನ್ನಾಗಿ ಸಾಕಾರ್ತ.
ಅದು ನಾನೇ ಸಾಕ್ಬೇಕು, ನೋಡೋದು ಸರಿ ಕೇಳೋಣ.
ಹ್ಞೂ
ಕೊಡು. ಹಾಂ, ಸೂಪರ್. ತಿನ್ನ ತಿನ್ನಲ್ಲ ತಿನ್ನಲ್ಲ, ಮಾವಿನ ಹಣ್ಣು ತಿನ್ನಲ್ಲ ತಿನ್ನಲ್ಲ. ಅಯ್ಯೋ ಬೇಡ, ಸರಿ ಇಲ್ಲಿ ಬಿಡು, ಇದೇ ತಿನ್ನುತ್ತೆ.
ನಮ್ಮ ಗಣೇಶ್ ಮಾವಿನಕಾಯಿ ತಿನ್ನಿಸ್ತವ್ರೆ ಹಸುಗ.
ನೋಡ್ರಿ, ಅಲ್ಲಿ ಮಲ್ಗೈತಲ್ಲ, ಅದು ಗಂಗೆ ಹಸು ಅಂತ, ಗಂಗೆ ಅಂತ ಹಸು ಆ ಹೆಸರು.
ಕೊಟ್ಟೆ ಕೊಟ್ಟೆ.
ಹಸುಗಳಿಗೆ ಮಾವಿನಕಾಯಿ ತಂದು ತಿನ್ನಿಸ್ತವ್ರೆ ತಿನ್ನಿಸ್ತವ್ರೆ
ಇದು ಗಂಗೆನಾ?
ಹ್ಞೂ, ಗಂಗೆ ಹಸು ಅಂತ.
ಗಂಗೆ ಏನು ಹಾಯ್ತಾಳೆ?
ಅದು ಸ್ವಲ್ಪ ಹಂಗೆ.
ಹೌದಾ? ಬೇಡ ಬಿಡು, ಹಾಗಿದ್ರೆ ಮುಟ್ಟೋದೇ ಬೇಡ.
ಹಾಂ,
ಗಂಗೆ.
ಬರ, ನೀನು ಒಂದು ಸ್ವಲ್ಪ ತಿನ್ನು. ಹಾಂ, ಸೂಪರ್.
ಚೆನ್ನಾಗಿದೆ.
ತಡ್ರ ತಿನ್ನಿಸ್ತಾನೆ.
ಹಾ,
ಹಾಂ, ತಗೊಳ.
ಇದು ತುಪ್ಪ ಮಾಡ್ತೀವಿ, ಹಾಲು ಸೇಲ್ ಮಾಡಲ್ಲ, ತುಪ್ಪ ಮಾಡ್ಲಿಕ್ಕೆ ತಂದೆ ಚೆನ್ನಾಗಿ ಮಾಡ್ತಾರೆ.
ತಗೊಳ ತಗೊಳ. ಆಯ್ತು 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 ಆಯ್ತು. ಖಾಲಿ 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 ಖಾಲಿ.
ಬೇರೆ ದೇಶದಲ್ಲಿ
ಹಿಂಸರಿ ಹಿಂಸರಿ.
ಒಂದು ವಾರದಲ್ಲಿ
ಇದು ಹಸುನಾ ಏನೋ ಕಾ ಇದು ಹೋರಿನಾ?
ಹಸು.
ಬಂದು
ಅದು ಹಸುನಾ?
ಹ್ಞೂ, ಹಸು ಕ್ರಾಸು.
ನಾಲ್ಕು ಪ್ರೆಗ್ನೆಂಟ್
ಯಾವ್ದಾದ್ರು ಕ್ರಾಸ್?
ಕಾಂಗ್ರೆಸ್ಗೂ ಗಿರ್ರು ಕ್ರಾಸು.
ಕಾಯ್ದೆ ನಾವು
ಓ, ಚೆನ್ನಾಗಿ ಬಂದಿದೆ ಅದು.
ಹಾಂ.
ಅದನ್ನು
ಬಾಮುಜಿ ಏನು ಏನು ಹೆಸರಿಟ್ಟಿಲ್ಲ ಏನಾದರೂ?
ಹೆಸರಿಡಿಲ್ಲ.
ಚೆನ್ನಾಗಿದ್ದಾವೆ.
ನಡಿ ಅಲ್ಲೋಗಣ. ಅಲ್ಲೇನು ಎಲ್ಲ ಗುಲ್ಗುಲ ಅದು.
ಬ- ಅಲ್ಲಿ ನಮ್ಮದು ಹಸುಗಳು.
ಒಂದು ಹಸುವಿಂದ ಹತ್ತರಿಂದ ಹದಿನೈದು ಲೀಟರ್ ಹಾಲು ಸಿಗುತ್ತೆ ಒಂದು ದಿನಕ್ಕೆ.
ಟೋಟಲ್ ಎಷ್ಟು ಲೀಟರ್ ಕರಿತೀರಾ ನೀವು ಅಂತ ಒಂದ್ ದಿನಕ್ಕೆ ಎಲ್ಲ ಹಸುಗಳು?
ಅಂದರೆ ಏಳೆಂಟು ಹಸುವಿಂದ ಅಲ್ಲೇ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಇವೆಲ್ಲ ಹಾಲು ಕರಿಯುವಂಥವು ಇವು?
ಹಾಂ, ಹಾಕ್ತಾರೆ. ಇವೆಲ್ಲ ಪ್ರೆಗ್ನೆಂಟ್ ಆಗಿದೆ.
ಹಾಂ. ಓ, ಇವೆಲ್ಲ ಪ್ರೆಗ್ನೆಂಟು.
ಹಾಂ, ಪ್ರೆಗ್ನೆಂಟ್.
ಈ ಡೆಲಿವರಿ ಟೈಮಲ್ಲಿ ಬಂದಿದ್ದಾವೆ ಈಗ.
ಹಾಂ.
ಎಷ್ಟೆಷ್ಟು ತಿಂಗಳಾಗಿರ್ಬೋದು ಇವು?
ಇವೆಲ್ಲ ಕಟ್ಟಿದಾವಲ್ಲ, ಪ್ರೆಗ್ನೆಂಟ್ ಇದಾವೆ ಇವೆಲ್ಲ.
ಇವು ಎರಡು ಎರಡು ಹಾಂ, ಪ್ರೆಗ್ನೆ ಎರಡು ಎರಡು ತಿಂಗಳು.
ಹಾಂ,
ಹಾ ಹಾ, ಎರಡೆರಡು ತಿಂಗಳು, ಮೂರ್ ಮೂರ್ ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಎಲ್ಲ ಪ್ರೆಗ್ನೆಂಟ್ ಒಂದ್ ಕಡೆ ಬಿಟ್ಟಿದ್ದೀರಾ.
ಮೂರು ಮೂರು ತಿಂಗಳು. ಹ್ಞೂ, ಒಂದು ಕಡೆ.
ಅಲ್ಲ, ಈಗ ಸದ್ಯಕ್ಕೆ ಡೆಲಿವರಿ ಆಗುವಂಥವು
ಹ್ಞೂ.
ಸರಿ ಸರಿ ಸರಿ. ಎಲ್ಲ ಇವೆಲ್ಲ ಪ್ರೆಗ್ನೆಂಟ್ ಇರೋ ಅಂತ ಕಟ್ಟಿರೋವು.
ನೋಡಿ. ಹಸು ಅಂದರೆ ಗಿರ್ರಲ್ಲಿ ಬೋಲ್ ತೆರೆ ಇರ್ಬೇಕು ಈ ರೀತಿ.
ಈ ಗಿರ್ ಹಸುಗಳು ಎಷ್ಟು ಸುಂದರವಾಗಿದ್ದಾವೆ.
ನೋಡಿ, ಇದು ಸ್ಟ್ರೈಟ್ ಇರಬೇಕು. ದುಬ್ಬ ಏನಿದೆಯಲ್ಲ, ಇದು ತುಂಬ ಸ್ಟ್ರೈಟ್ ಇರಬೇಕು.
ಕಾಂಕ್ರೇಜ್ ಹಾಲು ಅಂದ್ರೆ ಒಳ್ಳೆ ಕಾಸ್ಟ್ಲಿ ಹಾಲುಗಳು ಇವು.
ಸ್ವಲ್ಪ ಹೆದರ್ ಬೆದರ್ತಾ ಇದ್ದಾವೆ.
ಎಚ್ ಎಫ್ ಜೆರ್ಸಿಗಿಂತ ಈ ಹಾಲು ಒಳ್ಳೆ ಕ್ವಾಲಿಟಿ ಹಾಲು, ಜಾಸ್ತಿ ಲೈಕ್ ಮಾಡ್ತಾರೆ ಈ ಹಾಲನ್ನು ಜನಗಳು ಜಾಸ್ತಿ.
ಏಯ್.
ಗಿರ್ರ
ಇದೇನು ದುಬ್ಬ ಇದೆಯಲ್ಲ, ಇದರಿಂದ ಸೂರ್ಯಕೇತು ನಾಡುವಿಂದ ಬಂದು ಹಾಲು ಇದು ಬರೋದ್ರಿಂದ ಎ ಟು ಮಿಲ್ಕೆ ನಮಗೆ ಸಿಗುತ್ತೆ ಇದರಲ್ಲಿ.
ಹಸುಗಳ ಹಾಲು
ಅಂದರೆ ರಿಚ್ ಪ್ರೋಟೀನು, ಫ್ಯಾಟ್ ಅಂಶ ಒಳ್ಳೆ ಚೆನ್ನಾಗಿರುತ್ತೆ ಇದು ಹಸುದು.
ಎಲ್ಲ ಜಾಸ್ತಿ ರಾಜಸ್ಥಾನ ಕಡೆ ಜಾಸ್ತಿ ಇವೆಲ್ಲ ಚೆನ್ನಾಗಿ
ತುಪ್ಪ ಗಿಪ್ಪ ಮಾಡೋದಕ್ಕೆ ಸೂಟೇಬಲ್ ಆದಂಥ ಹಸುಗಳಿವು
ಇವೆಲ್ಲ ಕಟ್ಟಿರುವಂತ.
ಗಿರ್ ಹಸು. ಖುಷಿ ಆಗುತ್ತೆ ಇದ್ರ ಜೊತೆಗೆ ಯಾವಾಗಲೂ ಇರ್ಬೇಕಂತ ಅನ್ಸುತ್ತೆ ನನಗಂತೂ. ಸೂರ್ಯಕೇತು ನಾಡು ಅಪ್ಪ, ಎಷ್ಟು ಚೆನ್ನಾಗಿದೆ ಅಲ್ಲ ಹೈಟು. ಓಮ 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 ಓಲೆ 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 ಓಲೆ.
ಏ ಗಣೇಶ್, ಈ ಕಡೆ ತಿರ್ಗಮ್ಮ.
ಕಾಂಕ್ರೇಜ ಇದೇ ನಂಗೆ ಹಾಯಕ್ಕೆ ಬರ್ತಾ ಇದೆ.
ಲಾಕಿ ಅದ್ರ ಹೆಸರು ಯಾವ್ದು ಅಂದ್ರೆ ಇದು ಆ ಹೆಸರು
ಕಾಂಗ್ರೆಸ್. ಅದು ಮಡಗಿಲ್ಲ.
ಅದೇ.
ಇದು ಕಾಂಕ್ರೇಜ್ ಹಸು. ಸ್ನೇಹಿತರೆ, ನನ್ನ ಈ ಒಂದು ಚಾನಲನ್ನು ಹೊಸದಾಗಿಂದ ಯಾರು ತಾನೇ ನೋಡ್ತಾ ಇದ್ರಿ ಅವರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಮುಂದೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.